ನಮಸ್ಕಾರ ವೀಕ್ಷಕರೇ, Namma Kannada ಡಿಜಿಟಲ್ ವಾಹಿನಿಗೆ ಸ್ವಾಗತ. ನಾನು ನಾರಾಯಣ BL, research analyst, Lana trading school. ಈಗ ಲೋಕಸಭಾ ಚುನಾವಣೆ ಮತ್ತು ಭಾರತೀಯ ಷೇರು ಮಾರುಕಟ್ಟೆ ಇವುಗಳಿಗೆ ಇರುವ ಒಂದು ಕನೆಕ್ಷನ್ ಏನು, ಇದರಿಂದ ಯಾವ ರೀತಿ ನಾವು ಲಾಭ ಮಾಡಬಹುದು ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ. ಲೋಕಸಭಾ ಚುನಾವಣೆ ಒಳಗಡೆ ಸಾಮಾನ್ಯವಾಗಿ ಮೆಂಬರ್ ಆಫ್ ಪಾರ್ಲಿಮೆಂಟ್ಸ್ ಆಯ್ಕೆ ಆಗ್ತಾರೆ. MP ಅಥವಾ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರು ತಮ್ಮ ನಾಯಕನಾದ ಪ್ರೈಮ್ ಮಿನಿಸ್ಟರ್ನ ಆಯ್ಕೆ ಮಾಡ್ತಾರೆ. ಹಾಗಾದರೆ ಒಬ್ಬ ಪ್ರೈಮ್ ಮಿನಿಸ್ಟರ್ಗೂ ಒಂದು ಶೇರ್ ಮಾರುಕಟ್ಟೆಗೂ ಏನು ಸಂಬಂಧ ಇದೆ? ಇದ್ರ ಬಗ್ಗೆ ಕೆಲವು ವಿಷಯ ತಿಳ್ಕೋಬೇಕಾಗುತ್ತೆ. ಷೇರು ಮಾರುಕಟ್ಟೆ ಅಂದರೆ ಒಂದು ಕಂಪನಿಯಲ್ಲಿ ಬರುವಂತಹ ಲಾಭದ ಮೇಲೆ ನಡೆಯುವಂತಹ ಒಂದು ಚಟುವಟಿಕೆ. ಈಗ ಉದಾಹರಣೆಗೆ ಇನ್ಫೋಸಿಸ್ ತಿಳ್ಕೊಳ್ಳೋಣ. ಇನ್ಫೋಸಿಸ್ ಶೇರ್ ಬೆಲೆಗಳು ಮೇಲೆ ಹೋಗೋದಕ್ಕೂ ಇನ್ಫೋಸಿಸ್ಗೆ ಬರ್ತಕ್ಕಂಥ ಲಾಭಾಂಶಕ್ಕೂ ಬಹಳ ಒಂದು ನಿಕಟವಾದ ಸಂಪರ್ಕ ಇದೆ. ಯಾವುದೇ ಕಂಪನಿಲೇ ಆಗಲಿ, ಕಂಪನಿ ಮಾಡ್ತಕ್ಕಂಥ ನಿವ್ವಳ ಲಾಭದ ಮೇಲೆ ಅದರ ಷೇರು ಬೆಲೆಗಳು ನಿರ್ಧಾರಿತ ಆಗುತ್ತೆ. ಇದನ್ನು ಸಾಮಾನ್ಯವಾಗಿ PE ratio ಅಂತ ಕರೀತಾರೆ. PE ratio ಅಂದರೆ ಒಂದು ಷೇರು ಆ ವರ್ಷದಲ್ಲಿ ಎಷ್ಟು ಲಾಭ ಗಳಿಸ್ತಾ ಇದೆ ಮತ್ತು ಮಾರುಕಟ್ಟೆಯಲ್ಲಿ ಅದರ ಷೇರು ಬೆಲೆ ಏನಿದೆ, ಇದನ್ನು ಒಟ್ಟು ಮಾರುಕಟ್ಟೆಯ ಷೇರು ಬೆಲೆನ ನಿವ್ವಳ ಲಾಭದಿಂದ ಭಾಗಿಸಿದಾಗ ಬರ್ತಕ್ಕಂಥದ್ದೇ PE ratio. ಸಾಮಾನ್ಯವಾಗಿ ಇದು 20ರ ಆಸುಪಾಸಿನಲ್ಲಿದ್ದರೆ ಒಳ್ಳೆಯದು. ಹಾಗಾದರೆ ಒಂದು ಕಂಪನಿಯ PE ರೇಷಿಯೋಗೂ ಒಂದು ದೇಶದ ಪ್ರಧಾನಮಂತ್ರಿಗೂ ಏನು ಸಂಬಂಧ ಇದೆ? ನೋಡಿ, ಆ ದೇಶದ ಆರ್ಥಿಕ ಚಟುವಟಿಕೆಗಳು ಒಂದು ಸರ್ಕಾರ ತೆಗೆದುಕೊಳ್ತಕ್ಕಂಥ ಅದರ ಪ್ರೋಗ್ರಾಮ್ಸ್ ಮೇಲೆ ನಿರ್ಧಾರಿತ ಆಗುತ್ತೆ. ಚುನಾವಣೆಯ ಕಣದಲ್ಲಿ ನಾನಾ ರೀತಿಯ ಪಕ್ಷಗಳಿವೆ. ಈಗ ನರೇಂದ್ರ ಮೋದಿಯವರು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು, ರಾಹುಲ್ ಗಾಂಧಿಯವರು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ವ್ಯತ್ಯಾಸ ಇರುತ್ತೆ. ನರೇಂದ್ರ ಮೋದಿಯವರು ನಾನು ಹಳ್ಳಿಗಾಡನ್ನು ಅಭಿವೃದ್ಧಿ ಮಾಡ್ತೀನಿ, ನಾನು ನದಿ ಜೋಡಣೆ ಮಾಡ್ತೀನಿ, ನಾನು ವ್ಯವಸಾಯವನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ತಮ್ಮ ಘೋಷಣಾ ಪತ್ರದಲ್ಲಿ ಹೇಳಿದ್ದಾರೆ. ಹಾಗಾದರೆ ಈಗ ನದಿ ಜೋಡಣೆ ಅಂದ ತಕ್ಷಣ ನಮ್ಮ ಗಮನಕ್ಕೆ ಬರ್ತಕ್ಕಂಥದ್ದು ಏನು? L&T, Escorts ಮುಂತಾದ ಕಂಪನಿಗಳು. ಏಕೆಂದರೆ ನದಿ ಜೋಡಣೆ ಮಾಡಬೇಕಾದ್ರೆ ನಾವು ಬಹಳಷ್ಟು ಕೆನಾಲ್ಗಳನ್ನು ಮಾಡಬೇಕಾಗುತ್ತೆ, ಅರ್ತ್ ವರ್ಕ್ ಮಾಡಬೇಕಾಗುತ್ತೆ. ಈ ನೆಲ ಅಗಿಯೋ ಅಂತ ಉತ್ಪಾದನೆ ಮಾಡ್ತಕ್ಕಂಥ ಯಂತ್ರಗಳನ್ನು ಯಾರು ಉತ್ಪಾದನೆ ಮಾಡ್ತಾರೆ ಆ ಕಂಪನಿಗಳಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಅದೇ ರೀತಿಯಲ್ಲೇ ನದಿ ಜೋಡಣೆಯಲ್ಲಿ ಕೆನಾಲ್ಸ್, ಡ್ಯಾಮ್ಸ್ ಮುಂತಾದ ಬರೋದ್ರಿಂದ ಸಿಮೆಂಟ್, ಸ್ಟೀಲ್ ಈ ಕಂಪನಿಗಳಿಗೆ ಕೂಡ ಬೆಲೆ ಜಾಸ್ತಿ ಆಗುತ್ತೆ.
ಅದನ್ನು ಬಿಟ್ಟು ನರೇಂದ್ರ ಮೋದಿಯವರು ನಾನು ಈಗ ಒಂದು ಮೇಕ್ ಇನ್ ಇಂಡಿಯಾ ಪ್ರೋಗ್ರಾಮ್ ಮಾಡ್ತೀನಿ, ನಾನು ಸಾಫ್ಟ್ವೇರ್ ಕಂಪನಿಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀನಿ ಅಂತ ಹೇಳಿದ್ರೆ ಆಗ ಸಾಫ್ಟ್ವೇರ್ ಕಂಪನಿಗಳ ಷೇರು ಬೆಲೆಗಳು ಜಾಸ್ತಿ ಆಗುತ್ತೆ. ಏಕೆಂದರೆ ಅಲ್ಲಿ ವಹಿವಾಟು ಜಾಸ್ತಿ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ. ಹೀಗಾಗಿ ಒಂದು ಸರ್ಕಾರ ತಮ್ಮ ಮ್ಯಾನಿಫೆಸ್ಟೋನಲ್ಲಿ ಏನು ಹೇಳಿದೆ, ಅವರು ಮುಂದೆ ಏನು ಮಾಡ್ತಾರೆ ಅನ್ನೋದು ಶೇರ್ ಮಾರುಕಟ್ಟೆಗೆ ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಅದೇ ರೀತಿಯಲ್ಲೇ ಈಗ ರಾಹುಲ್ ಗಾಂಧಿಯವರು ಬರ್ತಾರೆ, ತಿಂಗಳಿಗೆ 6,000 ರೂಪಾಯಿ ಉಚಿತವಾಗಿ ಎಲ್ಲರಿಗೂ ಕೊಡ್ತೀನಿ ಅಂತ ಘೋಷಣೆ ಮಾಡ್ತಾರೆ. ಏನಾಗುತ್ತೆ, 6,000 ರೂಪಾಯಿ ನೀವು ಎಲ್ಲಿಂದ ತಗೋಬೇಕಾಗುತ್ತೆ? ಬಡ್ಜೆಟ್ನಿಂದ ತಗೋಬೇಕಾಗುತ್ತೆ. ನೀವು 6,000 ರೂಪಾಯಿ ಪ್ರತಿ ವ್ಯಕ್ತಿಗೆ ಅಂದರೆ ಹೆಚ್ಚು ಕಮ್ಮಿ 4 ಲಕ್ಷ ಕೋಟಿ ಆಗುತ್ತೆ. ನೀವು ಪ್ರತಿ ವರ್ಷ 4 ಲಕ್ಷ ಕೋಟಿ ಬಡ್ಜೆಟ್ನಿಂದ ನೀವು ತಗೋತಾ ಬಂದರೆ ನಿಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇರೋದಿಲ್ಲ. ಹಾಗಾಗಿ ಏನಾಗುತ್ತೆ, ದೇಶದಲ್ಲಿ ಅಭಿವೃದ್ಧಿ ನಿಂತೋಗುತ್ತೆ. ಯಾವಾಗ ಅಭಿವೃದ್ಧಿ ಕಾರ್ಯಗಳಿಗೆ ಕೊರತೆ ಆಗುತ್ತೆ, ಆಗ ನಿರುದ್ಯೋಗ ಸಮಸ್ಯೆ ತಾನಾಗೆ ಜಾಸ್ತಿ ಆಗುತ್ತೆ. ನಿರುದ್ಯೋಗ ಜಾಸ್ತಿ ಆಯಿತು, ಜನಗಳ ಬಳಿ ದುಡ್ಡಿರೋದಿಲ್ಲ, ಆಗ ಕಂಪನಿಗಳ ವಹಿವಾಟು ನಿಂತೋಗುತ್ತೆ, ಅದರ ಷೇರು ಬೆಲೆಗಳು ಕೂಡ ಬೀಳುತ್ತೆ. ನೋಡಿ ಯಾವ ರೀತಿ ಒಂದು ಚುನಾವಣಾ ಫಲಿತಾಂಶ ಮತ್ತು ಈ ಪಕ್ಷಗಳ ಮ್ಯಾನಿಫೆಸ್ಟೋ ಮತ್ತು ಷೇರು ಮಾರುಕಟ್ಟೆಗಳಿಗೆ ಲಿಂಕ್ ಇದೆ, ಬಹಳ ಆಶ್ಚರ್ಯಕರ ಆಗುತ್ತೆ. ಇದೇ ರೀತಿ ತಿಳಿದುಕೊಳ್ಬೇಕಾದ್ದು ಬಹಳಷ್ಟಿದೆ. ಈಗ ವ್ಯವಸಾಯಕ್ಕೆ ಒತ್ತು ಕೊಟ್ಟರೆ ಫರ್ಟಿಲೈಸರ್ ಕಂಪನಿಗಳಿಗೆ ಯಾವ ರೀತಿ ಒಂದು ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತ ಒಂದು ಜನರಲ್ ನಾಲೆಜಲ್ಲಿ ನೀವೇ ಯೋಚನೆ ಮಾಡ್ಬೋದು. ಆಗ ಅಂಥ ಕಂಪನಿಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳನ್ನು ಹುಡುಕುವಂಥದ್ದೇ ಜಾಣತನ. ಹೀಗೆ ನಮ್ಮ ಸುತ್ತಮುತ್ತಲಿನ ಆಗುಹೋಗುಗಳನ್ನು ನಾವು ಗಮನಿಸ್ತಾ ಇರಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟ ಕಂಪನಿಗಳ ಬಗ್ಗೆ ತಿಳ್ಕೊತಾ ಇರಬೇಕು. ಯಾವುದೋ ಕಾರಣಕ್ಕಾಗಿ ಬಿದ್ದಿರ್ತಕ್ಕಂಥ ಕಂಪನಿಗಳು ಬಹಳ ಅಗ್ಗವಾಗಿ ಸಿಗ್ತಾ ಇರುತ್ತೆ. ಆ ಸಮಯದಲ್ಲಿ ಅದರಲ್ಲಿ ಹೂಡಿಕೆ ಮಾಡೋದ್ರಿಂದ ನಮಗೆ 10 ರೂಪಾಯಿ ಹೂಡಿಕೆಗೆ 1,000 ರೂಪಾಯಿ ಸಂಪಾದನೆ ಮಾಡೋ ಅವಕಾಶ ಕೂಡ ತುಂಬ ಇರುತ್ತೆ. ಇದಕ್ಕೆ ಜಾಣತನ ಮುಖ್ಯ. ಅದು ಬಿಟ್ಟು ಅವರು ಹೇಳಿದ್ರು ಇವರು ಹೇಳಿದ್ರು ಅಂತ ನೀವು ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ್ರೆ ಖಂಡಿತವಾಗಿಯೂ ದುಡ್ಡು ಕಳ್ಕೊತೀರ. ಆದ್ದರಿಂದ ನಾಲೆಡ್ಜ್ is first. ದಯವಿಟ್ಟು ಎಲ್ಲ ನಾಲೆಡ್ಜ್ ಗಳಿಸ್ಕೊಳ್ಳಿ, ಹೂಡಿಕೆ ಮಾಡಿ ಮತ್ತು Namma Kannada ಡಿಜಿಟಲ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಮುಂದೆ ಅತ್ಯುತ್ತಮವಾದ ಸಲಹೆಗಳು ನಿಮಗೆ ಸಿಗ್ತಾ ಇರುತ್ತೆ ಮತ್ತು ನಿಮಗೆ ಹೂಡಿಕೆಗೆ ಬಹಳ ಸಹಕಾರಿಯಾಗುತ್ತೆ. ಧನ್ಯವಾದಗಳು. ಲಾನಾ ಟ್ರೇಡಿಂಗ್ ಸ್ಕೂಲ್ ಮಾರುಕಟ್ಟೆಯ ಪ್ರತಿ ವಾರದ ವರದಿಗಳನ್ನು ಮತ್ತು ಮುಂದಿನ ವಾರದ ಸ್ಥಿತಿಗತಿಗಳನ್ನು ತಿಳಿಸಲು Namma Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಣ ಗಳಿಸಿ.